ನೋಡಿ, ಬ್ಲಡ್ ಕೊಡೋದೆಲ್ಲ ಅಮಾಯಕರೇ. ನೀವು ಸುಮ್ಮನೆ ಒಬ್ಬ ಗಣ್ಯ ವ್ಯಕ್ತಿಯ ಫೋಟೋ ಹಾಕಿ ರಕ್ತದಾನ ಶಿಬಿರ, ಕೂಲಿ ಕೆಲಸ ಮಾಡೋವನು ಕೂಡ ಬಂದು ಬ್ಲಡ್ ಕೊಡ್ತಾನೆ.
ಹ್ಮ್ ನಿಜ,
ಯಾಕೆಂದ್ರೆ ಯಾರಿಗೂ ಉಪಯೋಗ ಆಗುತ್ತೆ ಅಂತ ಹೇಳಿ. ಆದ್ರೆ ನೀವು ಯಾರಿಗೆ ಬ್ಲಡ್ ಕೊಡ್ತೀರೋ, ಯಾರು ಯಾರಿಗೆಂತಲೇ ಅನ್ಕೊಂಡು ಕೊಡಲ್ಲ ನೀವು, ಇಂಥವ್ರಿಗೇನ್ ಕೊಡಲ್ಲ.
ಕರೆಕ್ಟ್. ರಕ್ತದಾನ. ಹ್ಮ್
ತಗೊಂಡೋಗಿಪ್ಪ ನಂದು ಒಂದು ಬ್ಲಡ್, ಅವನು ಹೇಳಲ್ಲ ಈ ಬ್ಲಡ್ ಯಾರಿಗೂ ಕೊಡ್ತೀನಿ ಅಂತ.
ಕರೆಕ್ಟ್,
ಆದ್ರೆ ಆ ಬ್ಲಡ್ ಏನಾಗುತ್ತೆ ಅದೇ ಕಥೆ.
ನೈಸ್.
ನಾನಿಲ್ಲಿ ಹೇಳಕ್ ಹೊರಟಿರೋದೇನಂದ್ರೆ, ಒಬ್ಬ ವ್ಯಕ್ತಿ ಬ್ಲಡ್ ಕೊಟ್ರೆ ಅವನಿಗೆ ಆ ಬ್ಲಡ್ ಎಲ್ಲಿ ಉಪಯೋಗ ಆಗಿದೆ ಅನ್ನೋ ಮಾಹಿತಿ ಅವನಿಗೆ ಕೊಡ್ಬೇಕು.
ಹ್ಮ್
ಯಾಕೆಂದ್ರೆ ಅವ್ನು ಮಾಡೋದು ದಾನ, ವ್ಯಾಪಾರ ಅಲ್ಲ. ಹಣ ತಗೊಳ್ತಿಲ್ಲ ಅವನು, ಉದಾರವಾಗಿ ಕೊಡ್ತಾನೆ, ದಾನ ಮಾಡ್ತಾನೆ, ಬ್ಲಡ್ ಡೊನೇಟ್ ಮಾಡ್ತಾನೆ. ಅವನಿಗೆ ಆ ಮಾಹಿತಿ ಬರಬೇಕು ಅನ್ನೋದು.
ಸೊ ಅಗೇನ್ ಇಲ್ಲಿ ಅಲ್ಲಿಗೆ ಬಂತು ಸರ್, ಫ್ಯಾಮಿಲಿ ಕನೆಕ್ಟ್ ಆಗೋ ತರನೇ. ಯಾಕಂದ್ರೆ ಇವತ್ತು ನಾನು ಕೊಡದೇ ಇದ್ರು ನಮ್ಮ ಅಣ್ಣನ ತಮ್ಮನೋ ಅಥವಾ ಮತ್ತೊಬ್ರು ಬ್ಲಡ್ ಡೊನೇಟ್ ಮಾಡಿರ್ತಾರೆ.
ಹೌದು, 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 ಅದನ್ನೇ ಹೇಳ್ತಾನೆ ಅವನು. ತುಂಬಾ ಜನ ಡೆತ್ ಬೆಡ್ ಅಲ್ಲಿ ಇರ್ತಾರೆ. ಕೆಲವು ಗ್ರೂಪ್ ಬ್ಲಡ್ಗಳು ಲಕ್ಷ ರೂಪಾಯಿಗೆ ಮೇಲೆ, ಲಕ್ಷ ರೂಪಾಯಿ ಕೊಟ್ಟರು ಸಿಗೋದಿಲ್ಲ ಅಂತ ಗ್ರೂಪ್ ಬ್ಲಡ್ಗಳಿರುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಅದಕ್ಕೆ ಹುಡುಕ್ತಾರೆ, ಅಲ್ಲಿದ್ಯಾ ಇಲ್ಲಿದ್ಯಾ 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 ಅಂತ. ಅದನ್ನ ಯಾರೋ ಉಚಿತವಾಗಿ ಕೊಟ್ಟಿರ್ತಾನೆ, ಅದಕ್ಕೆ ಲಕ್ಷಾಂತರ ರೂಪಾಯಿ ಬೆಲೆ ಕೊಡ್ತಾ ಇರ್ತೀವಿ ನಾವು.
ಹ್ಮ್
ತಂದು ಅವ್ನು ಕೊಟ್ಟು ಜೀವಕ್ಕೆ ಬೆಲೆ ಇಲ್ಲ, ಲಕ್ಷ ಹೋದ್ರೆ ಹೋಗ್ಲಿ ಅಂತ.
ಹ್ಮ್
ಆದ್ರೆ ಆ ರಕ್ತ ಕೊಡ್ತಾನಲ್ಲ, ಅವನಿಗೆ ಒಂದು ಸೇಬ್ ಮಾತ್ರ ಕೊಡ್ತಾರೆ.
ಪ್ರಶ್ನೆ ಮಾಡಕ್ಕೂ ಬಿಡಲ್ಲ.
ಇಲ್ಲ, ಸೇಬೆ ಸಿಗೋದು.
ಅದೇ.
ಬ್ಲಡ್ ಕೊಟ್ರೆ ಬರ್ತಾ ಅವ್ನು ಸೇಬ್ ಕೊಡ್ತಾರೆ, ತಿನ್ಕೊಂಡು ಮನೆಗೆ ಹೋಗ್ಬಿಡ್ತಾನೆ, ಗೊತ್ತಿಲ್ಲ ಅವನಿಗೆ. ಅದ್ರ ಇದು ವಿಸ್ತಾರವಾಗಿ ಹೇಳಿದೀನಿ ನಾನು.
ಹ್ಮ್.
ಹಾಗಾಗಿ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕು ಅಂದ್ರೆ ಈ ಸಿನಿಮಾ ನೋಡ್ಬೇಕು. ಬ್ಲಡ್ ಕೊಡೋದು ಮುಖ್ಯ ಅಲ್ಲ, ಅದು ಎಲ್ಲಿ ದುರ್ಬಳಕೆ ಆಗ್ತಾ ಇದೆ, ಎಲ್ಲಿ ದುರ್ಬಳಕೆ ಆಗ್ತಾ ಇದೆ ಅದು ಬಹಳ ಮುಖ್ಯ.